ನಮಸ್ತೆ ಮಕ್ಕಳ, ನನ್ನ ಹೆಸರು ವಿನುತಾ. ನಾನಿವತ್ತು ನಿಮಗೆ ಒಬ್ಬ ಸೃಜನಶೀಲ ವ್ಯಕ್ತಿ ಕತೆ ಹೇಳ್ತಾ ಇದ್ದೀನಿ. ಅವನ ಹೆಸರು ಕಿಂಗ್ ವಾಂಗ್ ಚುಂಗ್ ಅಂತೇಳಿ. ಹೆಸರು ವಿಚಿತ್ರ ಅನ್ಸುತ್ತೆ ಅಲ್ವಾ? ಅವನು ದಕ್ಷಿಣ ಕೊರಿಯಾ ದೇಶದವನು. ಈ ಕಿಂಗ್ ವಾಂಗ್ ಚುಂಗ್ನ ನಾವು ಕಿಂಗ್ ಅಂತ ಕರೆಯೋಣ ಶಾರ್ಟಾಗಿ, ಆಯಿತಾ? ಕಿಂಗ್ ಎಂಟೊಂಬತ್ತು ವರ್ಷದ ಹುಡುಗ ಇದ್ದಾಗ ಅವ್ರ ತಂದೆ ತೀರ್ಕೊಂಡು ಹೋಗ್ತಾರೆ. ಮನೆಯಲ್ಲಿ ತಾಯಿ ಮತ್ತು ತಂಗಿ ಇರ್ತಾರೆ. ಮನೆಯಲ್ಲಿ ತುಂಬ ಬಡತನ. ಏನು ಮಾಡ್ತಾರೆ, ತಾಯಿ ಬೇರೆಯವ್ರ ಮನೆ ಕಸ ಮುಸುರೆ ಕೆಲಸ ಎಲ್ಲ ಮಾಡಿಬಿಟ್ಟು ಇವರಿಬ್ಬರಿಗೆ ಎರಡು ಹೊತ್ತಿನ ಊಟನ ತೊಗೊಂಡು ಬಂದು ಹಾಕ್ತಾ ಇರ್ತಾರೆ. ಒಂದೊಂದು ಸಲ ಏನಾಗೋದು ಅಂದರೆ, ಒಂದು ಹೊತ್ತಿನ ಊಟ ಮಾಡಿದರೆ ಇನ್ನೊಂದು ಹೊತ್ತಿನ ಊಟಕ್ಕೆ ಇರ್ತಾನೆ ಇರಲಿಲ್ಲ. ಕಿಂಗು ಹೊರಗಡೆ ಹೋಗಿರೋನಲ್ವಾ, ಅಲ್ಲೇ ಹೊಟ್ಟೆ ತುಂಬ ನೀರು ಕುಡ್ಕೊಂಡು ಬರೋದು. ಮನೆಗೆ ಬಂದ್ಬಿಟ್ಟು, ಅಮ್ಮ ನಂದು ಊಟ ಆಗಿದೆ ಅಮ್ಮ, ನೀನು ಮತ್ತು ನನ್ನ ತಂಗಿ ತಂಗಿನೂ ಊಟ ಮಾಡಿ, ನನಗೆ ಊಟ ಬೇಡ ಅಂತ ಹೇಳೋನು. ಆದರೆ ತಾಯಿ ಕರುಳು ಕೇಳುತ್ತಾ, ಇಲ್ಲ ಮಗನೇ ನಾನು ಊಟ ಮಾಡಾಗಿದೆ, ನೀನು ಮತ್ತು ನಿನ್ನ ತಂಗಿ ಊಟ ಮಾಡ್ರಿ ಅಂತ ತಾಯಿ ಹೇಳೋರು. ಹೀಗೆ ಜೀವನ ನಡೀತಾ ಇರುತ್ತೆ. ಆದರೆ ಕಿಂಗಿಗೆ ಅನ್ನಿಸ್ತಾ ಇರುತ್ತೆ, ಅಯ್ಯೋ ಇಷ್ಟು ಕಷ್ಟದಲ್ಲಿದ್ದಾರಲ್ಲ ನನ್ನ ತಾಯಿ, ನಾನೇನಾದರೂ ಎಲ್ಪ್ ಮಾಡಬೇಕಲ್ವಾ, ಅವ್ರಿಗೆ ಏನಾದರೂ ನಾನು ಸಪೋರ್ಟ್ ಮಾಡಬೇಕಲ್ವಾ ಅಂತೇಳಿ. ಆದರೆ ಏನೂ ಗೊತ್ತಾಗ್ತಿರಲ್ಲ ಅವನಿಗೆ. ಒಂದಿನ ಕಿಂಗ್ ಬೆಳಗ್ಗೆನೆ ಹೊರಗಡೆ ಹೋಗಿರ್ತಾನೆ. ಆಗ ಇವನಿಗಿಂತ ದೊಡ್ಡ ವಯಸ್ಸಿನವರು ಎಲ್ಲ ಮನೆ ಮನೆಗಳಿಗೆ ವರ್ತಮಾನ ಪತ್ರಿಕೆನ ಹಂಚ್ತಾ ಇರ್ತಾರೆ. ಆವಾಗ ಕಿಂಗಿಗೆ ಒಂದು ಐಡಿಯಾ ಬರುತ್ತೆ, ಅಯ್ಯೋ ನಾನು ವರ್ತಮಾನ ಪತ್ರಿಕೆನ ಹಂಚಿದ್ರೆ ನನಗೂ ಸ್ವಲ್ಪ ದುಡ್ಡು ಬರುತ್ತಲ್ವಾ, ಕಮಿಷನ್ ಬರುತ್ತಲ್ವಾ ಅಂತ ಆಲೋಚನೆ ಮಾಡಿ ಒಂದು ಹತ್ತು ಪೇಪರ್ ತೊಗೊತಾನೆ. ಪೇಪರ್ ತೊಗೊಂಡು ಮನೆ ಮನೆಗೆ ಹೋಗಿ ಕೊಡ್ತಾನೆ. ಪೇಪರ್ನ ಕೊಟ್ಟು ಬರ್ತಾನೆ. ಬರೀ ಅವನ ಕೈಲಿ ಆಗೋದು ಬರೀ ಹತ್ತೇ ಪೇಪರ್ ಕೊಡೋಕ್ಕಾಗೋದು. ದೊಡ್ಡ ಮಕ್ಕಳು ಅವರೆಲ್ಲ ಸೈಕಲಲ್ಲಿ ಬಂದ್ಬಿಟ್ಟು ಎಲ್ಲ ಇಡೀ ಬೀದಿನೆಲ್ಲ ಕವರ್ ಮಾಡಿ ಅವ್ರು ಕೊಟ್ಟೋಗಿರೋರು. ಇವನಿಗೆ ಬರೀ ಹತ್ತು ಮನೆದು ಪೇಪರ್ ದುಡ್ಡು ಅಷ್ಟೇ ಉಳಿಯೋದು. ಒಂದು ವಾರ ಕಳೆಯುತ್ತೆ, ಅವನಿಗೆ ಅದರಿಂದ ಬರೋ ಕಮಿಷನ್ನು ಯಾವುದಕ್ಕೂ ಸಾಕಾಗಲ್ಲ. ಏನು ಇಷ್ಟು ಕಡಿಮೆ ಆಗ್ತಾಯಿದೆಯಲ್ವಾ, ನಾನು ಜಾಸ್ತಿ ಪೇಪರ್ ಹಂಚ್ಬೇಕು ಅಂದರೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಅಷ್ಟೊತ್ತಿಗೆ ಅವನು ಕೂತ್ಕೊಂಡು ಆಲೋಚನೆ ಮಾಡಬೇಕಾದ್ರೆ, ನಾನು ಒಂದೊಂದು ಮನೆಗೂ ಪೇಪರ್ ಕೊಡೋಕೆ ಹೋಗ್ತೀನಿ, ಅವರು ನನಗೆ ದುಡ್ಡು ಕೊಡೋದನ್ನು ಲೇಟ್ ಮಾಡ್ತಾರೆ, ಇರಪ್ಪ ಚೇಂಜ್ ಇಲ್ಲ ನಾನು ಕೊಡ್ತೀನಿ ಕೊಡ್ತೀನಿ, ಆವಾಗ ಅಲ್ಲೇ ಟೈಮೆಲ್ಲ ವೇಸ್ಟ್ ಆಗುತ್ತೆ, ಅದಕ್ಕೋಸ್ಕರ ನಾನು ಜಾಸ್ತಿ ಪೇಪರ್ ಹಾಕೋಕ್ಕಾಗ್ತಿಲ್ಲ ಅಂತ ಯೋಚನೆ ಮಾಡಿ ಮಾರನೇ ದಿನ ಏನು ಮಾಡ್ತಾನೆ ಅಂದರೆ, ಅವನು ಜೇಬಿನ ತುಂಬ ಚಿಲ್ಲರೆ ತೊಗೊಂಡೋಗ್ತಾನೆ. ತೊಗೊಂಡು ಪೇಪರ್ ಹೋಗಿ ಹಾಕೋದಕ್ಕೆ ಹೋಗ್ತಾನೆ. ಆಮೇಲೆ ಪೇಪರ್ನ ಮನೆ ಮನೆಗೆ ಹಾಕ್ತಾನೆ. ಆವಾಗ ಬಂದ ತಕ್ಷಣವೇ, ಹೌದಾ ಚೇಂಜಾ ತಗೊಳ್ಳಿ ನನ್ನ ಹತ್ರನೇ ಇದೆ ಅಂತೇಳಿ ಹಾಕಿ ಹತ್ತರಿಂದ ಇಪ್ಪತ್ತೈದು ಪೇಪರ್ನ ಕೊಡ್ತಾನೆ. ಆಮೇಲೆ ಸಂಜೆ ಮತ್ತೆ ಬಂದು ಅವನು ದುಡ್ಡು ಎಣಿಸಿದಾಗ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಹೌದಾ, ನಾನು ಇದನ್ನು ಇನ್ನೇನಾದರೂ ಮಾಡಿಬಿಟ್ಟು ಜಾಸ್ತಿ ಮಾಡಬೇಕಲ್ಲ ಅಂತ ಯೋಚನೆ ಮಾಡ್ಕೊತಾನೆ.
ಯೋಚನೆ ಮಾಡಿದಾಗ ಮಾರನೇ ದಿನ ಮೇಯ್ನ್ ಪೇಪರ್ ಡೀಲರ್ ಇರ್ತಾರಲ್ವಾ, ಅವ್ರ ಹತ್ರ ಹೋಗ್ತಾನೆ. ಹೋಗ್ಬಿಟ್ಟು, ಅಣ್ಣ ನನಗೆ ನೂರು ಪೇಪರ್ ಕೊಡಿ ಇವತ್ತು. ಅವ್ನು ಮೇಯ್ನ್ ಡೀಲರ್ ಹೇಳ್ತಾನೆ, ನೋಡಪ್ಪ ನಿನ್ನ ಕೈಯಲ್ಲಿ ನೂರು ಪೇಪರ್ ಹಂಚೋದಕ್ಕಾಗಲ್ಲ, ಆಮೇಲೆ ಈಗ ನಾನು ಕೊಟ್ಟರು ಮತ್ತೆ ನೀನದು ಹಂಚೋಕೆ ಆಗಿಲ್ಲ, ನಿನ್ನ ಮಾರಾಟಕ್ಕೆ ಮಾಡೋಕ್ಕೆ ಆಗಲಿಲ್ಲ ಅಂದರೆ ನಾನು ಮತ್ತೆ ವಾಪಸ್ ತೊಗೊಳಲ್ಲ ಅಂತ ಹೇಳ್ತಾನೆ. ಪರವಾಗಿಲ್ಲ ತೊಗೊಳ್ಳಿ ನಿಮ್ಮ ದುಡ್ಡು ಅಂತೇಳಿ ಅವನು ನೂರು ದುಡ್ಡು ಕೊಟ್ಬಿಟ್ಟು ನೂರು ಪೇಪರ್ ತೊಗೊಂಡು ಬರ್ತಾನೆ. ಆಗ ಕಿಂಗ್ ಏನು ಮಾಡ್ತಾನೆ ಅಂದರೆ ಒಂದು ಬಾಡಿಗೆಗೆ ಸೈಕಲ್ ತೊಗೊತಾನೆ. ಸೈಕಲ್ ತೊಗೊಂಡು ಬೆಳಗ್ಗೆನೆ ಎಲ್ಲ ಮನೆಗೂ ಪೇಪರ್ ಹಾಕ್ತಾ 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 ಹೋಗ್ತಾರೆ. ಆಮೇಲೆ ಮನೆಯವ್ರು ಕರೀತಾರೆ, ಏ ದುಡ್ಡು ತೊಗೊಳಪ್ಪ ಅಂತ. ಇರಲಿ ಮೇಡಮ್ ಬರ್ತೀನಿ ನಾನು, ಮತ್ತೆ ಬಂದ್ಬಿಟ್ಟು ದುಡ್ಡು ಕಲೆಕ್ಟ್ ಮಾಡ್ಕೊತೀನಿ ಅಂತ ಬೇಗ ಬೇಗ ಹೋಗಿ ಎಲ್ಲ ಪೇಪರ್ ಹೋಗಿ ಕೊಟ್ಟು ಬರ್ತಾನೆ ಮನೆ ಮನೆಗೆ. ಪೇಪರ್ ಎಲ್ಲ ಕೊಟ್ಟಾದ್ಮೇಲೆ ಇನ್ನೇನು ಕೆಲಸ ಇರುತ್ತೆ, ಆಮೇಲೆ ಹೋಗ್ಬಿಟ್ಟು ದುಡ್ಡನ್ನು ಕಲೆಕ್ಟ್ ಮಾಡ್ಕೊಳಕ್ಕೆ ಹೋಗ್ತಾನೆ. ಆವಾಗ ಇವನಿಗೆ ಪೇಪರ್ ಹಾಕಿದ್ದು ಫಾಸ್ಟಾಗಾಯಿತು, ಆಮೇಲೆ ದುಡ್ಡನ್ನು ಇಸ್ಕೊಳೋದಕ್ಕೂ ಅನುಕೂಲ ಆಯಿತು. ಹಂಗೆ ಮಾಡಿ ಅವತ್ತು ನೋಡಿದರೆ ಅವನಿಗೆ ಸ್ವಲ್ಪ ಚೆನ್ನಾಗಿ ಕಮಿಷನ್ ಬಂದಿರುತ್ತೆ. ಹಿಂಗೆ ಮಾಡ್ತಾ ಮಾಡ್ತಾ ಒಂದಿನ ಎಲ್ಲ ಪೇಪರ್ ಹಾಕ್ತಾರಲ್ವಾ ಹುಡುಗರದನ್ನ ಸಭೆ ಕರೀತಾನೆ. ನೋಡ್ರಪ್ಪ, ನಮ್ಮ ನಮ್ಮಲ್ಲಿನೇ ಜಗಳ ಬೇಡ, ನಾವು ಏನು ಮಾಡೋಣ ಅಂದರೆ ಇಡೀ ಊರಿಗೆ ಏನು ಬೇಕೋ ಪೇಪರು ನಾನು ತೊಗೊತೀನಿ, ನಾನು ತೊಗೊಂಡ್ಬಿಟ್ಟು ನಿಮಗೆ ಕೆಲವೊಂದು ಪ್ರಾಂತ್ಯಗಳನ್ನಾಗಿ ವಿಂಗಡಿಸ್ಕೊಡ್ತೀನಿ, ನೀವು ಆಯಾ ಪ್ರಾಂತ್ಯಕ್ಕೆ ಹೋಗ್ಬಿಟ್ಟು ಪೇಪರ್ ಹಾಕಿ, ಆವಾಗ ಒಬ್ರಿಗೊಬ್ರು ಜಗಳ ಇರಲ್ಲ, ಕಾಂಪಿಟೇಷನ್ ಇರಲ್ಲ, ನಾವು ಆರಾಮಾಗಿ ಪೇಪರ್ ಹಾಕೊಂಡು ಬಿಸ್ನೆಸ್ ಮಾಡ್ಕೋಬೋದು ಅಂತ ಹೇಳ್ತಾನೆ. ಅದೇ ರೀತಿ ಇವನು ಪೇಪರ್ನ ಎಷ್ಟು ಆ ಊರಿಗೆ ಎಷ್ಟು ಬೇಕೋ ಅಷ್ಟು ಪೇಪರ್ ತೊಗೊತಾನೆ. ಇವನು ಪೇಪರಲ್ಲಿ ಡೀಲರ್ ಆಗ್ತಾನೆ, ಕೆಲಸಕ್ಕೆ ಇಟ್ಕೊತಾನೆ. ಹಂಗೆ ಕೆಲಸ ನಡೀತಾ ಇರುತ್ತೆ. ಇವನಿಗೆ ಚೆನ್ನಾಗಿ ಆದಾಯ ಬರುತ್ತೆ, ಕಮಿಷನ್ನು ದುಪ್ಪಟ್ಟಾಗತ್ತೆ, ಇವನು ಚೆನ್ನಾಗಿರ್ತಾನೆ. ಸರಿ, ಆದರೆ ಇವನು ಇಷ್ಟಕ್ಕೆ ಸುಮ್ಮನಾಗಲ್ಲ, ಹೌದಾ ಇನ್ನೂ ಏನಾದರೂ ಮಾಡಬೇಕು ನಾನು ಅಂತ ಯೋಚನೆ ಅವನಿಗಂತೂ ಇದ್ದೇ ಇರುತ್ತೆ. ಅವ್ರೂರು ಸಮುದ್ರ ತೀರದಲ್ಲಿರುತ್ತೆ. ಒಂದಿನ ಕಿಂಗ್ ಸಮುದ್ರ ತೀರಕ್ಕೆ ಹೋಗ್ತಾನೆ. ಅಲ್ಲಿ ನೋಡಿದರೆ ಒಂದು ಆ ಏನಕ್ಕೂ ಉಪಯೋಗಕ್ಕೆ ಬಾರದಿರೋ ಹಡಗು, ಹಳೇ ಹಡಗು ಇರುತ್ತೆ ಸಮುದ್ರದಲ್ಲಿ. ಅದನ್ನು ನೋಡ್ಬಿಟ್ಟು ಇವನಿಗೆ ಯೋಚನೆ ಬರುತ್ತೆ, ಇದನ್ನು ನಾನು ತೊಗೊಂಡ್ಬಿಟ್ರೆ ಹೆಂಗೆ ಅಂತ. ಅದೇ ರೀತಿ ಕೇಳ್ತಾನಲ್ಲ ಅಕ್ಕಪಕ್ಕದವ್ರಿಗೆ, ಈ ಹಡಗುನ ನೀವು ಮಾರಾಟ ಮಾಡ್ತೀರಾ ಅಂತ. ಸರಿ, ಮಾರಾಟ ಮಾಡ್ತಾರೆ ಅಂತ ಜನಗಳು, ಹೌದು ಮಾರ್ತಾರೆ, ನಿನ್ಗೇನಕ್ಕಪ್ಪ ಇದು ನಾಲ್ಕು ಕಣೆಗೆ ಉಪಯೋಗಕ್ಕೆ ಬರಲ್ಲ ಹಳೆ ಹಡಗು, ನೀನು ತೊಗೊಂಡು ಇರೋ ಬರೋ ದುಡ್ಡನ್ನೆಲ್ಲ ಕಳ್ಕೊಬೇಡ, ಈಗ ಎಷ್ಟೋ ಚೆನ್ನಾಗಿದೆಯಾ ನೆಮ್ಮದಿಯಾಗಿರು ಅಂತ ಜನ ಬುದ್ಧಿವಾದ ಹೇಳ್ತಾರೆ. ಆದರೂ ಕೇಳಲ್ಲ ಕಿಂಗು. ಆ ಹಡಗುನ ಒಂದು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ತೊಗೊತಾನೆ. ತೊಗೊಂಡು ಮಾರನೇ ದಿನ ಏನು ಮಾಡ್ತಾನೆ ಅಂದರೆ ಒಂದು ವಿಸಿಟಿಂಗ್ ಕಾರ್ಡ್ ಮಾಡಿಸ್ಕೊತಾನೆ. ಕಿಂಗ್ ವಾಂಗ್ ಚುಂಗ್ ಚೇರ್ಮನ್ they ಬೇವು ಶಿಪ್ಪಿಂಗ್ ಕಂಪನಿ ಅಂತೇಳಿ ಒಂದು ವಿಸಿಟಿಂಗ್ ಕಾರ್ಡ್ ಮಾಡಿಸ್ಕೊಂಡು ಅವನು ಶಿಪ್ಪಿಂಗ್ ಕಂಪನಿ ಓಪನ್ ಮಾಡಿರೋ ಥರ ಎಲ್ಲ ರೆಡಿ ಮಾಡ್ಕೊತಾನೆ.
ಏನಕ್ಕೆ ಆ ಥರ ಮಾಡ್ಕೊಂಡಿ ಅಂತ ಜನಗಳು ಕೇಳ್ತಾರೆ ಕಿಂಗನ್ನ. ಹಾಗೆ ಹೇಳ್ತಾನೆ, ಈಗ ನಾನು ಹೋಗ್ಬಿಟ್ಟು ಪೇಪರ್ ಡೀಲರ್ ಇದ್ದೀನಿ, ನನಗೆ ಲೋನ್ ಕೊಡಿ ಅಂದರೆ ಯಾವ ಬ್ಯಾಂಕಲ್ಲೂ ಲೋನ್ ಕೊಡಲ್ಲ, ನಾನು ಶಿಪ್ಪಿಂಗ್ ಕಂಪನಿ ಓನರ್ ಅಂದರೆ ಲೋನ್ ಕೊಡ್ತಾರೆ ಅಂತ ಹೇಳ್ತಾನೆ. ಅದೇ ರೀತಿ ಕಿಂಗು ಮಾರನೇ ದಿನ ಬ್ಯಾಂಕಿಗೆ ಹೋಗ್ಬಿಟ್ಟು ಲೋನ್ಗೆ ಅಪ್ಲೈ ಮಾಡ್ತಾನೆ. ಅವನು ಲೋನ್ ತೊಗೊತಾನೆ, ಅದರಿಂದ ಒಳ್ಳೊಳ್ಳೆ ಬಿಸ್ನೆಸ್ ಮಾಡ್ತಾನೆ. ಬಿಸ್ನೆಸ್ ಮಾಡಿಬಿಟ್ಟು ಅವನು ನಲ್ವತ್ತ ಎರಡನೇ ವರ್ಷ ಬರೋ ಅಷ್ಟೊತ್ತಿಗೆ ಇಡೀ ಪ್ರಪಂಚದಲ್ಲಿ ನಂಬರ್ ಒನ್ ಶ್ರೀಮಂತ ಆಗ್ತಾನೆ. ಇದರಿಂದ ಏನು ಗೊತ್ತಾಗುತ್ತೆ ಗೊತ್ತಾ ಮಕ್ಕಳ? ನಾವು.